ಶುಂಠಿ ಘಮ ಘಮ ಅಂತಿದೆ. ತೊಳಿಬಾರ್ದು, ಉಪವಾಸ ಇರೋರು ಬಾಯಲ್ಲಿ ನೀರು ಬರುತ್ತೆ.
ಹಸಿ ಮಾಂಸ ನೋಡ್ರಿ, ಯಾರ ಬಾಯಲ್ಲಿ ಬರುತ್ತೆ.
ನೋಡು, ಅಲ್ಲಿರೋದ್ನ ಇಲ್ಲೇ ಹತ್ರದಿಂದ ನೋಡ್ಕೊಬೋದು ಅವ್ರು ಏನು ಮಾಡ್ತಾರೆ ಅಂತ.
ಏನ್ನ?
ಮಾವ ನೆಟ್ಟಗೆ ತಿರುಗಿಸ್ತೈತಾ ಇಲ್ವಾ ಅಂತ ಇಲ್ಲಿಂದನೇ ನೋಡ್ಕೋಬೋದು.
ನಾವು ಬಿರಿಯಾನಿ ಮಾಡ್ತೀವಿ, ಮೊಬೈಲ್ ನೋಡ್ಕೊಂಡು ಕಾಣಿಲ್ಲ ಅನ್ನೋದು.
ಒಣ ಕಸ ಹಸಿ ಕಸ ತಿಂತಾ ಇದ್ದೀನಿ ನಾನು.
ತಗೊಂಡ್ ಬಂದೆ.
ಹಾಯ್.
ಎಲ್ಲೋಗಿದ್ದೆ? ಅಪ್ಪನ ಜೊತೆ ಹೋಗಿದ್ದೇನಾ?
ನೀನೆಲ್ಲ ಹೋಗಿದ್ದೆ? ಅಪ್ಪ ಮಟನ್ ತರಕ್ ಹೋಯ್ತು ಕಣೋ. ಹಾಯ್ ಮಾಡು. ಅಲ್ಲಿ ಕುತ್ಕೋ ಕೆಳಕ್ಕೆ.
ಇವತ್ತೇನ್ ಮಾಡ್ತಾ ವಿಡಿಯೋಗೆ ಇಲ್ಲಿಗೆ ಬೈ.
ನಾನು ಅವಾಗ್ಲೇ ಬಂದೆ. ಸ್ವಲ್ಪ ಸರಿಯಾಗಿ ಕುತ್ಕೊಳ್ಳಿ, ಕಾಣಿಸುತ್ತೆ.
ಏನ್ ಅಡಿಗೆ ಮಾಡ್ತಾ ಇದೀವಿ ಎಲ್ಲ ಹೇಳಿ.
ಚಾಪರ ವಿಡಿಯೋ ಮಾಡ್ತಿದ್ದೀರಿ. ಹಾಯ್ ಗಾಯ್ಸ್, ಎಲ್ಲರಿಗೂ welcome to back LakshmiManoj YouTube channel. ಇವತ್ತಿನ ಸ್ಪೆಷಲ್ ಆಗಿ ಏನಪ್ಪ ಅಂತಂದರೆ, ಅಕ್ಕನ ಮನೇಲಿ ಮಕ ಹಬ್ಬ ಮಾಡ್ತಾರೆ. ಸೊ ಇವತ್ತು ಮಕ ಹಬ್ಬದಲ್ಲಿ ಏನೇನು ಸ್ಪೆಷಲ್ ಅಡುಗೆ ಮಾಡ್ತಾರೆ, ಹಾಗೆ ಮಕ ಹಬ್ಬ ಮಾಡೋಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದಾರೆ, ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅನ್ನೋದು ಇವತ್ತಿನ ಲಾಗ್ ವಿಶೇಷ ಆಗಿರುತ್ತೆ. ಸೊ ಇನ್ಯಾಕೆ ತಡ ಮಾಡೋದಲ್ವ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ, LakshmiManoj YouTube ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಹೋಗುವ. ಅಕ್ಕನ ಮನೆಗೆ ಹೋಗೋಕ್ಕಿಂತ ಮುಂಚೆ ಅಕ್ಕ ನನಗೆ ಕುಕ್ಕರ್ ತೊಗೊಬಾ ಅಂತ ಹೇಳ್ತಾರೆ. ಸೊ ಇವಾಗ ಕುಕ್ಕರ್ ತೊಗೊಂಡು ಇಲ್ಲಿಂದ ಹೊರಡೋಣ, ಓಕೆನಾ? ಮೇಲೆ ಇಟ್ಟಿದ್ರು ಕುಕ್ಕರ್, ಇವಾಗ ಕುಕ್ಕರ್ ತೊಗೊಂಡಿದ್ದೀನಿ. ಇವಾಗ ಅಕ್ಕನ ಮನೆಗೆ ಹೊರಡೋಣ ಅಲ್ವಾ? ಸೊ ಬನ್ನಿ ಬನ್ನಿ. ಮನೆಗೆ ಬಂದೆ ನೋಡ್ರೆ, ಬೀಗ ಹಾಕೊಂಡೆಲ್ಲ ಹೋಗಿದ್ದಾರೆ. ಅಕ್ಕನ ಮನೆವರೆಗೂ ನಡ್ಕೊಂಡು ಬಂದೆ, ಸುಸ್ತಾಗೋಯ್ತು. ನೋಡಿದ್ರೆ ಪಾತ್ರೆ ಹಿಡ್ಕೊಂಡು ರೋಡಲ್ಲಿ ಪಾತ್ರೆ ಮಾರೋಳ್ ಥರ ಬಂದಿದ್ದೀನಿ. ನೋಡ್ರೆ ಇಲ್ಲಿ ಬಂದು ಅಕ್ಕನೇ ಇಲ್ಲ, ಬೀಗ ಹಾಕೊಂಡು ಎಲ್ಲೋ ಹೋಗಿದ್ದಾರೆ. ಮಟನ್ ತರಕ್ಕೆ ಹೋಗಿರ್ಬೇಕು ಅನಿಸುತ್ತೆ. ಏನು ಮಾಡೋದು, ವೆಯ್ಟ್ ಮಾಡೋಣ, ಆಮೇಲೆ ಸಿಗುವ. ಬತ್ತವ್ರೆ ಬತ್ತವ್ರೆ ಕಳ್ಳರು.
ಎಲ್ಲಿಗೆ ಹೋಗಿದ್ದೆ?
ನಾ ಬಂದು ಎಷ್ಟೊತ್ತಾಯ್ತು ಗೊತ್ತಾ?
Phone phone.
Switch off ನಿಂದು. ಒಳ್ಳೆ ನಾನು ಒಳ್ಳೆ ನಿಮ್ಮ ಮನೆ ಕಾಯ್ಕಡೆ ವಾಚ್ಮನ್ ಥರ ಕೂತಿದ್ದೀನಿ. ಹೋದು. ಹಾಂ, ಸ್ವಿಚ್ ಆಫ್, ಸ್ವಿಚ್ ಆಫ್ ಫೋನ್ ಮಾಡ್ರೆ. ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ತರಕಾರಿಗಳು ಮತ್ತು ಕೊತ್ತಂಬರಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ಳೋಣ ಅಂದ್ಕೊಂಡು ನಾನು ಅಕ್ಕ ರೆಡಿ ಮಾಡ್ಕೋತಾ ಇದ್ವಿ.
ಒಳಗಡೆ ಒಬ್ರು ಮಾಡ್ಕೊ, ಒಬ್ರು ಒಳಗಡೆ ಬೋಂಡ ಮತ್ತೆ.
ಸೊಪ್ಪು ಇವತ್ತು 50 ರೂಪಾಯಿ ರೇಟು, 50 ರೂಪಾಯಿ ಒಂದು ಕಟ್ಟು. ನಾನು ತೊಗೊಂಡಿದ್ದು ನಾಟಿ ಕೊತ್ತಂಬರಿ ಸೊಪ್ಪು. ತರಕಾರಿ ಎಲ್ಲ ತುಂಬ ಜಾಸ್ತಿ ಆಗ್ತಿದೆ. 50 ರೂಪಾಯಿ ಇಷ್ಟೇ ತರಕಾರಿ ಬಂದಿದ್ದು. ನಿಮ್ಮ ಮನೆ ಫಂಕ್ಷನ್ಗೆ ನಾನ್ ವೆಜ್ ಊಟಕ್ಕೆ ಅಡುಗೆ ಭಟ್ರು ಬೇಕಾದ್ರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಇಲ್ಲಿ ಹಾಕಿದ್ದೀನಿ.
ನೋಡ್ಕೊಂಡು ತಗೊಂಡ್ ಬಂದು.
ಹಾಯ್.
ಎಲ್ಲೋಗಿದ್ದೆ? ಅಪ್ಪನ ಜೊತೆ ಹೋಗಿದ್ದೇನಾ?
ನೀನೆಲ್ಲ ಹೋಗಿದ್ದೆ? ಅಪ್ಪ ಮಟನ್ ತರಕ್ ಹೋಯ್ತು ಕಣ. ಹಾಯ್ ಮಾಡು. ಅಲ್ಲಿ ಕುತ್ಕೋ ಕೆಳಕ್ಕೆ.
ಇವತ್ತೇನ್ ಮಾಡ್ತಾ ಇದೀವಿ ಹೇಳು ವಿಡಿಯೋಗೆ.
ನಾನು ಅವಾಗ್ಲೇ ಬಂದೆ.
ಇಲ್ಲಿಗೆ ಏನ್ ಅಡಿಗೆ ಮಾಡ್ತಾ ಇದೀವಿ ಎಲ್ಲ ಹೇಳಿ.
ಸ್ವಲ್ಪ ಸರಿಯಾಗಿ ಕುತ್ಕೊಳ್ಳಿ, ಕಾಣಿಸುತ್ತೆ. ಏಯ್! ಜಾಪರ ವಿಡಿಯೋ ಮಾಡ್ತಿದ್ದೀರಿ.
ಹೇಳು ಹಂಗೆ.
ಕಾಣಿಸುತ್ತೆ, ನೆಟ್ಟು ಕುತ್ಕೊಂಡ್ರೆ.
ಹಂಗೆ ಎಲ್ಲರೂ ಸೇಮ್ ಸೇಮ್ ಮಾಡ್ಲಿ.
ನಿಮ್ ಸ್ಕೂಲ್ ಮಿಸ್ ನೋಡ್ತಾರೆ, ಉಗಿತಾರೆ ನಿಮ್ಗೆ.
ತನ್ವಿ, ಹೇಳು, ಇವತ್ತು ಏನ್ ಮಾಡ್ತಾ ಇದೀವಿ, ಇವತ್ತು ಯಾಕೆ ಇದೆಲ್ಲ ಫಂಕ್ಷನ್ ಮಾಡ್ತಾ ಇರೋದು, ಯಾರು ಪೂಜೆ ಮಾಡ್ತಾ ಇದೀವಿ ಎಲ್ಲ ಹೇಳು. ಇದೇನ್ ಕಾಣಿಸಲ್ಲ, ಹೇಳ ಸುಮ್ಮನೆ.
ಹೇಳು, ಸುಮ್ಮನೆ ಅಂದಿದ್ದು ಕಣ.
ಇವತ್ತೇನ್ ಹಬ್ಬ?
ಈರುಳ್ಳಿ ಬಿಡ್ತಿದ್ದೀನಿ ನಾನು. ಹಣಕ ಸಿಕ್ಕ ತಿಂತಾ ಇದ್ದೀನಿ ನಾನು. ಶುಂಠಿ ಘಮ ಘಮ ಅಂತಿದೆ. ಅದಕ್ಕೆ ಬೆನ್ನಿಲ್ಲ.
ಬೆನ್ಪಟ್ಟೆ ಇದು ಮೇಕೆದು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬೆನ್ನಿಗೆಲ್ಲ ತುಂಬಾ ಒಳ್ಳೇದು, ಮೂಳೆ ಸ್ಟ್ರಾಂಗ್ ಆಗುತ್ತೆ. ತಿನ್ನೋ ಅಂದ್ರೆ ತಿಂತಾ ಇರೋದು.
ಬನ್ನಿ ಸ್ಟ್ರಾಂಗ್.
ಫಸ್ಟ್ ವರ್ಷ ಕಮ್ಮಿ, ಫಸ್ಟ್ ವರ್ಷ ಅಲ್ಲಿ ಖಾಲಿ ಮನೆ. ಮಿಕ್ಸಿನೇ ಕಾಣ್ತಿಲ್ಲ, ನೀನೇ ಕಾಣ್ತಿದ್ಯಾ?
ಈಗ ಕಬಾಬನ್ನು ಚಿಕನ್ನ ಮಿಕ್ಸ್ ಮಾಡ್ತಿದ್ದಾರೆ ಕಬಾಬ್ಗೆ. ಒಂದು ಬಂದಿದೆ ಈ ನಾಯಿನ ಯಾರನ್ನಾರು ಹಿಡ್ಕೋಗಿ. ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಕೋಬ್ರಾ ಬಂದಿದೆ. ಆಯ್ತು ಆಯ್ತು, ಐಸಾ ಮಡಿಗೆ ಮಡಿಗೆ ಐಸಾ. ನೋಡು, ಅಲ್ಲಿರೋದ್ನ ಇಲ್ಲೇ ಹತ್ರದಿಂದ ನೋಡ್ಕೊಬೋದು ಅವ್ರು ಏನು ಮಾಡ್ತಾರೆ ಅಂತ.
ಏನ್ನ?
ಮಾವ ನೆಟ್ಟಗೆ ತಿರುಗಿಸ್ತೈತಾ ಇಲ್ವಾ ಅಂತ ಇಲ್ಲಿಂದನೇ ನೋಡ್ಕೋದು.
ನಾವು ಬಿರಿಯಾನಿ ಮಾಡ್ತಾರೆ, ಮೊಬೈಲ್ ನೋಡ್ಕೊತ ಕಾಣಿಲ್ಲ ನೋಡಿ.
ಇದು ಹೇಳು.
ಗೋಡಂಬಿ, ಬೆಣ್ಣೆ, ತುಪ್ಪ, ಕರಿಬೇವು ಒಗ್ಗರಣೆ ಹಾಕ್ಲಾ ಮಚ್ಚ?
ಹಾಕಿ. ಚಿಕನ್ಗೆ, ಚಿಕನ್ ಫ್ರೈಗೆ ಹಾಕ್ತಿದ್ದಾರೆ. ಕಮ್ಮು ಅಂತೈತೆ.
ಸೊ.